ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ನಡೆದಂಥ ಕಲಾ ಪ್ರದರ್ಶನ 27ರವರೆಗೆ ಇದೆ. ಹಿರಿಯ ಕಲಾವಿದ ಶ್ರೀ ಜಯರಾಮ್ ರೆಡ್ಡಿಯವರ ವಾಟರ್ ಕಲರ್ ಲ್ಯಾಂಡ್ಸ್ಕೇಪ್ ಎಕ್ಸಿಬಿಷನ್ಸ್. ಸುಮಾರು 65-70 ವರ್ಷಗಳ ಹಿರಿಯ ಕಲಾವಿದರು. ನಾವು ಒಂದೇ ಶಾಲೆಯಲ್ಲಿ ಓದಿದಂಥ, ನನಗಿಂತ 20-25 ವರ್ಷ, 30 ವರ್ಷ ಹೆಚ್ಚಿನ ಹಿರಿಯ ಕಲಾವಿದರು. ಈ ಕಲಾ ಪ್ರದರ್ಶನವನ್ನ ಇದು ಎರಡನೆಯ ಅವರ ಸೋಲೋ ಪ್ರದರ್ಶನ. ಇಲ್ಲಿ ಇದರ ಮುಖ್ಯ ಅತಿಥಿಯಾಗಿ ಭಾಸ್ಕರ್ ಅವರವರು ಮತ್ತೆ ಪಾಸಕುಮಾರ್ ಅವರು, ಲಲಿತಕಲಾ ಅಕಾಡೆಮಿಯ ಅಧ್ಯಕ್ಷರು, ಮತ್ತು ರಮೇಶ್ ರಾವ್ ಅವರು ಕೂಡ ಆಗಮಿಸಿದ್ದಾರೆ.
1952ರಲ್ಲಿ ರಾಮನಗರದಲ್ಲಿ ಜನಿಸಿದ ಶ್ರೀ ಜಯರಾಮ್ ರೆಡ್ಡಿ ಅವರು HMCಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ 1983ರಲ್ಲಿ ಕಲಾಮಂದಿರ ಚಿತ್ರಶಾಲೆಯಿಂದ ಪೇಂಟಿಂಗ್ನಲ್ಲಿ BD art ಪದವಿಯನ್ನು ಪಡೆದಿದ್ದಾರೆ. ನಿಸರ್ಗ ಚಿತ್ರ ಹಾಗೂ ಸಾಂಕೇತಿಕ ರೂಪಕ ಕಲೆಯಲ್ಲಿ ಮುಂಚೆಯಿಂದಲೂ ವಿಶೇಷತೆ ಹೊಂದಿದ್ದ ಜಯರಾಮ್ ಅವರು ಅನೇಕ ಪ್ರದರ್ಶನಗಳನ್ನು ಮಾಡಿದ್ದಾರೆ ಹಾಗೂ ಅನೇಕ ಶಿಬಿರಗಳಲ್ಲಿ ಭಾಗವಹಿಸಿದ್ದಾರೆ. ಅವರ ಈ ಸುಂದರವಾದ ಕೃತಿಗಳನ್ನೆಲ್ಲರೂ ವೀಕ್ಷಿಸಿದ್ದೀರಾ. ಈಗ ನಮ್ಮ ಅತಿಥಿಗಳಿಗೆ ಸನ್ಮಾನ ಮಾಡಬೇಕಂತ ನಾನು ಜಯರಾಮ್ ರೆಡ್ಡಿ ಅವರಿಗೆ ಕೇಳ್ಕೊತೇನೆ. ಮೊದಲನೇದಾಗಿ
ಮತ್ತೆ ನೀರಿನ ಹಳ್ಳ ಕೊಳ್ಳಗಳು ಇವೆಲ್ಲವೂ ನನ್ನನ್ನ ನನ್ನ ಮನಸ್ಸಿನಲ್ಲಿ ಬಹಳ ಹಿಡಿದಿಟ್ಕೊಳ್ಳೋಕೆ ಅವಕಾಶ ಆಯ್ತು ನನಗೆ. ಕಾಲಾಂತರದಲ್ಲಿ ನಾನು ಡಿಗ್ರಿ ಮುಗಿಸಿದ ಮೇಲೆ 79ರಲ್ಲಿ ನಾನು ಆನಾ ಸುಬ್ರಾಯರ ಕಲಾಮಂದಿರದಲ್ಲಿ ವಿದ್ಯಾರ್ಥಿಯಾಗಿ ಸೇರಿದೆ. ಅಲ್ಲಿ ನಮ್ಮ ಮಾಸ್ಟರ್ ಗೋವಿಂದರಾಜ್ ಮಾಸ್ಟರ್ ಅವರು ನಮಗೆ ಮಾರ್ಗದರ್ಶಕರಾದರು. ಅವರ ಮಾರ್ಗದರ್ಶನದಲ್ಲಿ ನಾನು ಡಿಪ್ಲೊಮಾ ಮಾಡಿ ಮುಗಿಸಿದೆ. 5 ವರ್ಷ ಡಿಪ್ಲೊಮಾ ಮಾಡಿ ಮುಗಿಸಿದೆ. ನಂತರದ ದಿನಗಳಲ್ಲಿ ಏನೋ ಕಾಲಾಂತರದಲ್ಲಿ ನಾನು ಸ್ವಲ್ಪ ಡಿಸ್ಕಂಟಿನ್ಯೂ ಮಾಡಿದೆ, ಒಂದು 10-15 ವರ್ಷ ಡಿಸ್ಕಂಟಿನ್ಯೂ ಮಾಡಿದೆ. ಪುನಃ ನಾನು ರಾಮನಗರದಲ್ಲಿ ಹೋಗಿ ಸೆಟ್ಲ್ ಆದೆ. ಪುನಃ ಏನೋ ಎಲ್ಲ ಅಲ್ಲಿ ಕೆಲವು ಕೆಲಸ ಕಾರ್ಯಗಳೆಲ್ಲ ಮುಗಿದ ಮೇಲೆ ನಾನು ಬೆಂಗಳೂರಿಗೆ ಬಂದು ಸೆಟ್ಲ್ ಆದೆ. ಮತ್ತೆ ನಮ್ಮ ಸ್ನೇಹಿತರಾದ ವಿಜಯವರುಗಳು ಮತ್ತು ಶ್ರೀದೇವರು ಮತ್ತೆ ರವಿನಾಥ್, ಹೀಗೆ ಅರಸು ಇವರ ಒಡನಾಟದಿಂದ ನನಗೆ ಪುನಃ ನನ್ನ ಚಿತ್ರಕಲೆಯಲ್ಲಿ ನಾನು ಏನಾದ್ರು ಒಂದು ಸಾಧಿಸ್ಬೇಕು ಅಂತ ನನಗೊಂದು ಹುಮ್ಮಸ್ಸು ಶುರುವಾಯ್ತು ನನಗೆ. ಆವತ್ತಿಂದ ನಾನು ಈ ಲ್ಯಾಂಡ್ಸ್ಕೇಪ್ ಮಾಡಬೇಕು ಅನ್ನೋ ಒಂದು ನನಗೆ ಇಚ್ಛೆ ಬಹಳ ಇತ್ತು ನನಗೆ. ಮಧ್ಯೆ ಮಧ್ಯೆ ನಾನು ಸಾಕಷ್ಟು ಎಕ್ಸಿಬಿಷನ್ಗಳನ್ನ ನೋಡ್ತಾ ಇದ್ದೆ ನಾನು. ಆ ಒಂದು ಎಕ್ಸಿಬಿಷನ್ ನನಗೆ ಇನ್ಫ್ಲೂಯೆನ್ಸ್ ಆಯ್ತು ಅಂತ ಕಾಣುತ್ತೆ. ಇನ್ಫ್ಲೂಯೆನ್ಸ್ ನಾನು ಇವತ್ತು ದಿವಸ ನನ್ನ ರಾಮನಗರ ಸುತ್ತಮುತ್ತಲ ಕೆಲವು ಬೆಟ್ಟ ಗುಡ್ಡ ಎಲ್ಲಾನು ನನ್ನ ಚಿತ್ರದ ಮೂಲಕ ತೋರಿಸಿದ್ದೀನಿ ಎಲ್ಲನೂ. ಮತ್ತೆ ಈ ಚಿತ್ರಕಲೆಯಲ್ಲಿ ಇವಾಗ ನಾನು ವಾಟರ್ ಕಲರ್ ಮಾಡಿದ್ದೀನಿ. ಇನ್ನು ನಾನು ಅಕ್ರಲಿಕ್ ಆಗಲಿ ಆಯಿಲ್ ಕಲರ್ ಅಲ್ಲಿ ಯಾವುದು ಮಾಡಿರಲಿಲ್ಲ. ಈ ನೆಕ್ಸ್ಟ್ ಇದರಲ್ಲೇ ಸೀರೀಸ್ ಅಲ್ಲಿ ನಾನು ಅಕ್ರಲಿಕ್ ಆಗಲಿ ಆಯಿಲ್ ಕಲರ್ ಆಗಲಿ ಮಾಡಬೇಕು ಅಂತ ಬಹಳ ಇಷ್ಟ ಇದೆ ನನಗೆ. ಹರಿರಾಮ್ ಸರ್ ಹೇಳ್ತಾ ಇದ್ರು, ನೀವು ಅಕ್ರಲಿಕ್ ಅಲ್ಲಿ ಮಾಡಿ, ಮೆಟಾಫಿಸಿಕ್ಸ್ ಎಲ್ಲ ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಅದು ನಾನು ನಿಮಗೆ ಗೈಡ್ ಮಾಡ್ತೀನಿ ಹಾಗೆ ಅಂತೇಳಿ. ಈಗ ನೆಕ್ಸ್ಟ್ ನಾನು ಇದರಲ್ಲಿ ಆ ಚಿತ್ರದಲ್ಲಿ ಮುಂದುವರಿಸಬೇಕು ಅನ್ನೋ ಯೋಚನೆ ಮಾಡ್ತಾ ಇದ್ದೀನಿ. ಅವರ ಸಹಕಾರ ನನಗೆ ಬೇಕು, ನನಗೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಮತ್ತೆ ಈ ಒಂದು ನನ್ನ ಕಲಾ ಪ್ರದರ್ಶನಕ್ಕೆ ಲಲಿತಕಲಾ ಅಕಾಡೆಮಿಯ ಕುಮಾರ್ ಅವರು ಹಾಗೂ ಹರಿರಾಮ್ ಸರ್ ಅವರು ಹಾಗೂ we are Bhaskar ಅವರು ಸರ್ ಬಂದು ವಿದ್ಯುಕ್ತವಾಗಿ ಬ್ಯಾಂಕ್ ಮೂಲಕ ಉದ್ಘಾಟನೆ ಮಾಡಿ ಮುಗಿಸಿದ್ದಾರೆ. ತಾವೆಲ್ಲರೂ ನನ್ನ ಈ ಒಂದು ಪ್ರದರ್ಶನವನ್ನು ನೋಡಿ.
ಮೈಸೂರಿನಲ್ಲಿ ನಾನು ಲೇಟ್ 70s ಅಲ್ಲಿ ಕಲಾಮಂದಿರಕ್ಕೆ ಬಂದಾಗ, that is when I crossed path with ಅವರು 1970, end of 1970s ಅಲ್ಲಿ ಮೀಟ್ ಮಾಡಿದೆ. ಆಮೇಲೆ ತುಂಬ long years, 3.5 years disconnect ಆಯಿತು. ಆ ಡಿಸ್ಕನೆಕ್ಟ್ನಲ್ಲಿ ತಿರ್ಗಾ I got reconnected with him recent. ಆವಾಗ ನನಗೇನು ಅನಿಸ್ತು ಅಂದರೆ, ಇವರು, I always felt that he has to come forward because he ತುಂಬ, I felt he very talented and he has got ಒಂಥರ unusual. I saw lot of metaphysical elements. ಅದರಿಂದ ನನಗೆ, I don't want to speak much about it. ನನಗೆ ಅನಿಸ್ತು ಅಂದರೆ, ಇವರು ಸುಮ್ಮನೆ ಪ್ರಶ್ನೆ ಅಂತ ಒಂದು ಹೇಳಿದ್ರು, ಈ ಥರ ನಾನು 3 ತಿಂಗಳಲ್ಲಿ 1970s ಅಲ್ಲಿ ಮೀಟ್ ಮಾಡಿದೆ.
ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಸೌಂಡಿನ ಪ್ರಾಬ್ಲಮ್ ಆಗಿದೆ, ಇಯರ್ಫೋನ್ ಹಾಕ್ಕೊಂಡು ಕೇಳಿ, ಚೆನ್ನಾಗಿ ಕೇಳಿಸುತ್ತೆ.
ಈ ರೀತಿ ಮಾಡಿದ್ರು. ಸೊ ನನಗೆ ಅಭಿಪ್ರಾಯ ಅಂದರೆ, I don't think as an artist you are rusty. As an artist you should never work to an artist. ಒಂಥರ ನನಗೆ ಮೈನ್ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಆವಾಗ ನಾನು ದಯವಿಟ್ಟು ಅರ್ಥ ಮಾಡ್ತಾರೆ ನನಗೆ ಅವರ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಆ ಲ್ಯಾಂಡ್ಸ್ಕೇಪಲ್ಲಿ ಅವರು ತುಂಬ ಡೆಡಿಕೇಟೆಡ್ ಆಗಿ ಮಾಡ್ತಾರೆ. ಅದೇ ಥರ ಲೇಖನ ತಗೊಂಡು ಇದೇ ಕಲಾಮಂದಿರದಿಂದ ಬಂದವರು ವಿನಯ್ ಕುಮಾರ್ ಅಂತ. ಅವರು ವರ್ಕು ಅವ್ರು ನೋಡಿ, ಅವ್ರ ಜೊತೆಗೆ ನಾನು ನೋಡಿದ್ದೀನಿ. ಅವ್ರದ್ದು ನೋಡಿದ್ರೆ ಕಬ್ಬನ್ ಪಾರ್ಕಲ್ಲಿ ತಗೊಂಡ ಮಾಡಿದಾಗ ಅವ್ರು ಒಂಥರ ವ್ಯಾನ್ ಗಾಗ್ ಅನ್ಸ್ಕೊಳ್ಳಲ್ಲ, ಬಟ್ ಅವರು kind of Indian Van Gogh ಥರ ಅಷ್ಟು ಪವರ್ಫುಲ್ ಆಗಿ ಅವರು, nobody could parallel the Van Gogh, but he was able to parallel the Van Gogh in a different direction. Very, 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 very good. ಅವ್ರಿಗೆ ಅವ್ರ ಪೇಂಟಿಂಗ್ ನೀವು ಪೇಂಟಿಂಗ್ಸ್ ನೋಡುವಾಗ ಅದರಲ್ಲಿ ತುಂಬಾ ಹೆಚ್ಚಿಗೆ ಹ್ಯೂಮನ್ ಬೀಯಿಂಗ್ಸ್ ಕಾಣಲ್ಲ, ಪಕ್ಷಿಗಳು ಕಾಣಲ್ಲ, ಬರೀ ಪ್ಯೂರ್ ಲ್ಯಾಂಡ್ಸ್ಕೇಪ್ ಅಲ್ಲಿ ಮೌಂಟನ್ಸ್, ಆಮೇಲೆ green scenery and then the land element ಅವೆಲ್ಲ ಜಾಸ್ತಿ water to say that we have got lot.
When you run around the
phone ಮಾಡಿ ಬರ್ತೀನಿ. ನನ್ಗೆ ಗೊತ್ತಿಲ್ಲ ಅಂದ್ರೆ ಮತ್ತೊಬ್ಬರ ಹೆಲ್ಪ್ ತಗೋಬೇಕು. ಏನ್ ಮಾಡ್ತೀನಿ?
ಸ್ನೇಹಿತರೆ, ಜಯರಾಮ್ ರೆಡ್ಡಿಯವರ ಜಲವರ್ಣ ಚಿತ್ರಗಳು ಸಂಪೂರ್ಣವಾಗಿ ಹ್ಯಾಂಡ್ಮೇಡ್ ಪೇಪರ್ ಮೇಲೆ ಮಾಡಿರೋದು. ಎಲ್ಲ ಚಿತ್ರಗಳು ಕೂಡ ಕೆಲವು ಅವರ ರಾಮನಗರದ ಚಿತ್ರಗಳಿದ್ದಾವೆ, ಅವರ ನೇಟಿವ್ ಪ್ಲೇಸ್ನ ಚಿತ್ರಗಳು. ಇನ್ನು ಕೆಲವು ಬೇರೆ ಬೇರೆ ಜೋಗ್ ಇದು ಫಾಲ್ಸು, ವಾಟರ್ ಫಾಲ್ಸ್ಗಳನ್ನು, ಚಿಕ್ಕ ಚಿಕ್ಕ ವಾಟರ್ ಫಾಲ್ಸ್ ಚಿತ್ರಗಳು ಕೂಡ ಇದ್ದಾವೆ. ನೋಡ್ತಾ ಹೋಗಿ ಕೊನೆವರೆಗೂ ವಿಡಿಯೋವನ್ನು ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ ವಾಟರ್ ಕಲರ್ ವರ್ಕ್ಸನ್ನು. ನೆಕ್ಸ್ಟ್ ಇದೊಂದು ಚಿಕ್ಕ ವಿಡಿಯೋ ಅಷ್ಟೇ, ಸ್ಕಿಪ್ ಮಾಡಿದ್ರೆ ಏನು ಇದಾಗಿಲ್ಲ ಅಷ್ಟೇ, ಸ್ವಲ್ಪ ಇದೆ, ನೋಡ್ತಾ ಹೋಗಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಇದು 27ರ ತನಕ ಇದೆ, ಅಕ್ಟೋಬರ್ 27 ಇದೇ ತಿಂಗಳು. ನೀವು ಗ್ಯಾಲರಿಗೆ ವಿಸಿಟ್ ಮಾಡಿ ನೋಡ್ಬೋದು. IIWC Indian Institute of World ಕಲ್ಚರ್ನ ಗ್ಯಾಲರಿಯಲ್ಲಿ ನಡೀತಾ ಇದೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಶನ್ ಬರುತ್ತೆ ನಿಮ್ಮದೇ ಮೊಬೈಲ್ನಲ್ಲಿ. ನಿಮಗೆ ಮೊಟ್ಟ ಮೊದಲಾಗಿ ನೋಟಿಫಿಕೇಶನ್ ಬರುತ್ತೆ. ನಮ್ಮ ವಿಡಿಯೋಗಳನ್ನ ನೀವು ಸರಾಗವಾಗಿ ನೋಡ್ಬೋದು. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಯಾವುದೇ ರೀತಿಯ ಕ್ವಶನ್ ಇದ್ದರೆ ಕಾಮೆಂಟ್ ಮಾಡಿ.
ರೀಲ್ಸ್ ಮಾಡ್ತಾ ಇದ್ದೀರಾ?
Video, video, video.
Kantara style, Kantara style ನೋಡಿ ಸರ್, ಹುಷಾರಾಗಿರಿ. ನೋಡೋಣ ಕಾಂತಾರ.